ಕತ್ಲೆಲಿ.
मजा नहीं आ रहा है।
ಮಜಾ ಆಯಾ.
ಹಾಂ, ಬಂತು. ಹಂಗೆ ಆಪ್ಷನ್ಸ್ ಕೊಟ್ಟು ಕೊಟ್ಟೆ ಇಲ್ಲಿವರೆಗೆ ಪಾಸ್ ಆಗಿದ್ದೀರ ಅನಿಸ್ತಿದೆ ನನಗೆ.
ನಾವು ಆಪ್ಷನ್ಸ್ ಇದ್ದರೆ ಬರೆಯೋರು.
ಏನು ಕಾಲೇಜಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಕಾಲೇಜಲ್ಲಿ ಮನುಷ್ಯರಿಲ್ಲ. ನಾವೆಲ್ಲ ಮನುಷ್ಯರು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕೈ ಅಂದ್ಬಿಟ್ರಲ್ಲ ಒಂದೇ ಸಲ, ಮೇಲ್ ಕಳಿಸ್ಬಿಡೋಣ ಏನು, ನನ್ನ ಮಗನಿಗೆ ಕ್ವಶನೇ ಕೇಳೋದು ಬೇಡ ಅಂತ.
ಮೆಕ್ಯಾನಿಕಲ್ ಅವ್ರ ಹತ್ರ ಹಿಸ್ಟ್ರಿ ಕ್ವಶನ್ಸ್ ಬ್ರೋ.
ಹಿಸ್ಟ್ರಿನಾ ಇದು? ಎಲ್ಲಿ ನೀವು ಸ್ಟ್ರೀಟ್ ಆಗಿರ್ಬೋದು, ಊರಾಗಿರ್ಬೋದು, ಮರ ಆಗಿರ್ಬೋದು ನೋಡ್ಬೋದು, ಆದರೆ ಮನುಷ್ಯರನ್ನ ನೋಡೋಕ್ಕಾಗಲ್ಲ.
ಸ್ಟ್ರೀಟ್ ನೋಡ್ಬೋದು, ಮರ ನೋಡ್ಬೋದಾ ಕಾಡಲ್ಲಿ?
ಅಲ್ಲ ಬ್ರೋ, ಸ್ಟ್ರೀಟ್ ನೋಡ್ಬೋದು, ಮರ ನೋಡ್ಬೋದು, ಊರು ನೋಡ್ಬೋದು, ಎಲ್ಲ.
ಊರು ನೋಡ್ಬೋದಾ?
ಆದರೆ ಮನುಷ್ಯರು ನೋಡೋಕ್ಕಾಗಲ್ಲ.
ಕತ್ಲೆಲಿ.
मजा नहीं आ रहा है।
ಅಲ್ಲ.
ಮಜಾ ಆಯಾ.
ಇನ್ನೊಂದ್ಸಲ ಹೇಳಿ. ಪೊದೆನಾ?
ಊರೆಲ್ಲಿ ನೋಡ್ತಾ ಅಲ್ಲಿ?
ಪೊದೆ ಎಲ್ಲಿರುತ್ತೆ ಹೇಳಿ? ಅಲ್ಲ ಅಲ್ಲ, ಪೊದೆ ಅಲ್ಲ. ಒಬ್ಬ ಈ ಲೆವೆಲ್ ಥಿಂಕಿಂಗ್ ಬೇರೆ ಇದೆಯಾ?
ಇರತ್ತೆ, ಏನು ಮಾಡೋದು ಹೇಳಿ. ಸ್ಟ್ರೀಟ್ ಮನುಷ್ಯರಿಗೆ ನೋಡೋಕ್ಕಾಗಲ್ವಾ?
ಮನುಷ್ಯರು ನೋಡೋಕ್ಕಾಗಲ್ಲ. ಇನ್ನೊಂದು ಯಾವ್ದಾದ್ರು ಇಂಟ್ರೆಸ್ಟಿಂಗ್ ಥಿಂಗ್ ನಿಮ್ಮ ಬಾಯಿಂದ.
ಫಾರೆಸ್ಟ್.
ಹಾ?
ಫಾರೆಸ್ಟ್. ಮನುಷ್ಯ ಇರಲ್ಲ ಅಲ್ಲಿ ಇವಾಗಿನ ಕಾಲಕ್ಕೆ.
ಅಲ್ಲ, ಈ ಕಾಲಕ್ಕೆ ಫಾರೆಸ್ಟೇ ಇಲ್ಲ. ಒಂದಾದ್ರೂ ಆನ್ಸರ್ ಮಾಡ್ರು.
ಔಟ್ ಆಫ್ the box ಕೇಳ್ತಿದ್ದೀರಲ್ಲ.
No. ಹಾಂ, ಬಂತು ಆನ್ಸರು.
ಬಂತು ಬಂತು.
ಹಾಂ.
ಕಣ್ಣು.
It is not makes no sense.
ಅಲ್ಲ.
ಅದು ಮಿನಿಯೇಚರ್ಸ್ ಮಾಡಿರ್ತಾರಲ್ಲ, ಸಿಟಿ ಮಿನಿಯೇಚರ್ಸ್.
ಅಲ್ಲ.
ಮಾಡಿದ್ರ ಮಿನಿಯೇಚರ್ ಸಿಟಿ ಡಿಸೈನ್.
ಏನ್ ಬ್ರೋ? ಗ್ರೇವ್ ಯಾರ್ಡ್ ಅಲ್ಲ. ಇವ್ರು ಏನಾದ್ರು ಒಂದು ಆನ್ಸರ್ ಟ್ರೈ ಮಾಡ್ಬೇಕು ಇವಾಗ, ಏನೋ ಸಮಥಿಂಗ್.
ಕ್ಯಾಟ್.
ಹಾಂ, no bro, bro, madam, no. ಹಾಂ ಹಾಂ, ಹೆಡ್ಡು. ಅಂದರೆ ಹೆಡ್ಡಲ್ಲಿ ಟೌನ್,
ಬಿಲ್ಡಿಂಗ್ ಎಲ್ಲ ಇದೆ ಹೆಡ್ಡಲ್ಲಿ, ಬಿಲ್ಡಿಂಗ್ ಸಿಟಿ ಅವೆಲ್ಲ.
ಹಾ ಬಂತು. ಏನ್ ಬ್ರೋ? ಐಲ್ಯಾಂಡ್.
ಕಾಡುಗಳಲ್ಲಿ ಕೆಲವರು ಒಂದೊಂದು.
ನಂಗೂ ಅದೇ ಬಂದಿದ್ದು.
ಪ್ರಾಣಿಗಳಿರುತ್ತೆ ಬರೀ.
ಇಲ್ಲ, ಒಟ್ಟಿನಲ್ಲಿ ಅದೇ ಹೇಳ್ತಿದ್ದೆ, ಸ್ಟ್ರೀಟ್ ನೋಡ್ಬೋದು, ಊರು ನೋಡ್ಬೋದು.
ಡ್ರಾಯಿಂಗ್ ಪೇಪರ್ ಅಲ್ಲಿ ನೋಡ್ಬೋದು.
ಅಲ್ಲ ಅಲ್ಲ,
ಬರೀ ಬೇಕಾದ್ರೆ.
ರೋಡ್ಗಳು ನೋಡ್ಬೋದು, ಆದರೆ ಮನುಷ್ಯ ನೋಡೋಕ್ಕಾಗಲ್ಲ.
ನೋಡಕ್ಕಾಗಲ್ವಾ?
ಆಪ್ಷನ್ಸ್
ಆಪ್ಷನ್ಸ್ ಹೇಳ್ಬಿಟ್ರೆ ರಪ್ಪ ಅಂತ ಆನ್ಸರ್.
ಇಲ್ಲ, ನಾವು ಅದನ್ನ ಯೋಚನೆ ಮಾಡಿ ಅದನ್ನ ಆನ್ಸರ್ ಹೇಳ್ತೀವಿ, ರಪ್ಪ ಅಂತ ಹೇಳಲ್ಲ.
ಫೈವ್
ಹಂಗೆ ಆಪ್ಷನ್ಸ್ ಕೊಟ್ಟು ಕೊಟ್ಟೆ ಇಲ್ಲಿವರೆಗೆ ಪಾಸ್ ಆಗಿದ್ದೀರಾ ಅನ್ಸ್ತಿದೆ ನನಗೆ.
ನಾವು ಆಪ್ಷನ್ಸ್ ಇದ್ದರೆ ಬರೆಯೋರು.
ಹಂಗಾದ್ರೆ ಆನ್ಸರ್ಸ್ ಇಲ್ದೇನೆ, ಆಪ್ಷನ್ಸ್ ಇಲ್ದೇನೆ ಆನ್ಸರ್ಸ್ ಹೇಳಿ ನೋಡೋಣ.
ಏನು ಕಾಲೇಜಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಹಾ?
ಕಾಲೇಜಲ್ಲಿ ಮನುಷ್ಯರಿಲ್ದೆ ನಾವೆಲ್ಲ ಮನುಷ್ಯರು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಏನ? ಓ, ಎಲ್ಲ ಹೋಗ್ಬಿಟ್ರು ಬ್ರೋ, ಗೊತ್ತಿಲ್ವಾ?
ಫೋಟೋ ಪಿಕ್ಚರ್
ಅಲ್ಲ, ನೋ.
ಡ್ರಾಯಿಂಗ್ ಪೇಪರ್ ಹೇಳಿದ್ನಲ್ಲ, ನಾವೇ ಏನಾದ್ರು ಡ್ರಾ ಮಾಡ್ಬೋದು.
ನೋ. ನೋ, ಗಿವ್ ಅಪ್ಪ.
ದ್ವೀಪಗಳಿರುತ್ತಲ್ಲ, ಅದರಲ್ಲಿ.
ಬ್ರೋ, ನೀವು ಅಲ್ಲಿ ಯಾಕೆ ದೂರ ಹೋಗಿ? ಕೃಷ್ಣನ್ ಥರ ಒಬ್ಬರೇ ಇದ್ದೀರಾ, ಬನ್ನಿ ನಿಂತ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ಹೇಳಿ.
ಐಲ್ಯಾಂಡ್ ಅಲ್ಲಿ ಇರುತ್ತಲ್ಲ.
ಅಲ್ಲ ಬ್ರೋ.
ನೀನೆಲ್ಲೋ ಹೋಗಿದ್ಯಾ ಗೊತ್ತಾಯ್ತು.
ನೋ.
ಗೊತ್ತಿಲ್ಲ.
ಎಲ್ಲೋಗಿದ್ದೀರಾ ಅಂತ ಗೊತ್ತಾಯ್ತು.
Island.
Sky sky.
It is not makes no sense.
ಬಾಪ್ರೆ ಬಾ.
ನೋಡ್ಬೋದು, ಮರನ ನೋಡ್ಬೋದು, ಮನುಷ್ಯ ನೋಡಕ್ಕಾಗಲ್ಲ. ಸ್ಕೈ
ಸ್ಕೈ ಅಂದ್ಬಿಟ್ರಲ್ಲ ಒಂದೇ ಸಲ, ಮೇಲ್ ಕಳಿಸ್ಬಿಡೋಣ ಏನು ನಿನ್ನ ಮಗನಿಗೆ ಕ್ವಶನೇ ಕೇಳೋದು ಬೇಡ ಅಂತ.
ಪೇಂಟಿಂಗ್.
ಹಾ?
ಪೇಂಟಿಂಗ್.
ಅಲ್ಲ.
ಹಂಗೆ ಎಲೆಕ್ಟ್ರಾನಿಕ್ ಸಿಟಿ ಬರ್ತೈತೆ, ಸಿಟಿ ಎಲೆಕ್ಟ್ರಾನಿಕ್ ಸಿಟಿ ಗೊತ್ತಾಯ್ತಿಲ್ಲ ಯಾವುದು. ಕಾಡು.
ಅಲ್ಲ. ಹಾ? No. Street, town, city, there will be in forest.
Any other clue?
Clue ಅದನ್ನ ಯೂಸ್ ಮಾಡ್ತೀರಾ ದಿನ ನೀವು?
ಯೂಸ್ ಮಾಡ್ತೀವ.
ಅಂದ್ರೆ ಯಾವ ತರ?
ಒಂಥರ.
ನೀನು ಸುಮ್ಮನೆ ಇರು, ನೀನು ಆನ್ಸರ್ ಮಾಡಕ್ ಹೋಗಿ ಎಲ್ಲ ತಪ್ಪು ತಪ್ಪಾಗಿ ಸ್ಕೈ ಅಂತೀಯ. ಸುಮ್ಮನೆ 2 ನಿಮಿಷ ನೀನು. ಗೊತ್ತಿಲ್ಲ.
ಗೊತ್ತಿಲ್ಲ.
ನೋ. ಹಾಂ,
ಮ್ಯಾಪ್ ಅಲ್ಲಿ.
Wow, yes.
Map.
Yeah, this is good answer. Street, town, MAP. Map. Map ದಿನ ಟ್ರೈ ಮಾಡ್ತೀರಾ ತಾನೇ?
ಇಲ್ಲ.
ಆಯ್ತು, ಇಲ್ಲಿಂದ ಕನ್ಯಾಕುಮಾರಿಗೆ ಹೋಗಿ ನಡ್ಕೊಂಡು ಹಂಗೆ ಹೋಗ್ಬಿಡ್ತೀರಾ?
ಟ್ರೀ ಎಲ್ಲಿ ನೋಡ್ತೀರಾ ಹೇಳಿ?
ಹಾ?
ಮ್ಯಾಪ್ ಅಲ್ಲಿ ಟ್ರೀ ಎಲ್ಲಿ
ಹಾಕಿ, ಝೂಮ್ ಹಾಕಿ ನೋಡಿ.
ಗ್ರೀನ್ ಗ್ರೀನ್ ಗ್ರೀನ್, ಅದು ಗ್ರೀನ್ ಅದು.
ಮ್ಯಾಪು ಪೊದೆ ಅಲ್ಲ, ಮ್ಯಾಪು.
ಅವತ್ತ
ಮೆಕ್ಯಾನಿಕಲ್ ಅವ್ರ ಹತ್ರ ಹಿಸ್ಟ್ರಿ ಕ್ವಶನ್ಸ್ ಬ್ರೋ.
ಹಿಸ್ಟ್ರಿನಾ ಇದು? Answer map.
Miniature ಮ್ಯಾಪ್ಗೆ close ಆಗಿದೆ.
ಮ್ಯಾಪು
Not drawing similar ಸ್ವಲ್ಪ ಇತ್ತಲ್ವಾ?
ಹೇಳ್ಬೇಕು, ಮ್ಯಾಪ್ ತಾನೇ ಆನ್ಸರು.
ಇಷ್ಟು ಗೂಬೆಗಳಾಗ್ಬಿಟ್ಟಿದೆ.